ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 8:15 ಆಗಿದೆ. ನಿಮಗೆ ನಾನು ಹೇಳಿದ್ದೆ ನಿನ್ನೆ ಲೈಫಲ್ಲಿ ನಾನು ಊರಿಗೆ ಹೋಗ್ತೀನಿ ಅಂತ. ತೋರಿಸ್ತೀನಿ. ನಮ್ಮ ಬೇಬಿ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿದ್ದಾಳೆ. ನಾನು ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಈ ಒಂದು ಬಟ್ಟೆನ ವೇರ್ ಮಾಡಿದ್ದೀನಿ. ನನಗೆ ಆಚೆ ಎಲ್ಲಾದರೂ ಹೋದರೆ ನನಗೆ ಜೀನ್ಸೇ ಕಂಫರ್ಟಬಲು. ಆಚೆ ಗುಮ್ಮಮ್ಮ ಆಯ್ತಂತೆ, ಜೀನ್ಸೇ ಕಂಫರ್ಟಬಲು. ಸೊ ಹಾಗಾಗಿ ನಾನು ಯಾವಾಗಲೂ ಅದನ್ನೇ ಹಾಕಂತೀನಿ, ಬೇರೆದೆಲ್ಲ ನಂಗೆ ಅಷ್ಟು ಕಂಫರ್ಟಬಲ್ ಆಗಲ್ಲ. ಆ್ಯಂಡ್ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ನಾನು ನಮ್ಮ ಮನೆ ಬರ್ತೀನಿ. ನಾನು ನಮ್ಮ ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಜಸ್ಟ್ ಸ್ನಾನ ಮುಗಿಸಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮತ್ತೆ ಸ್ನಾನ ಮಾಡಿದ್ನಲ್ಲ, ನೀರು ಖಾಲಿ ಆಗಿರುತ್ತೆ, ನೀರು ತುಂಬಬೇಕು, ಒಂದು ಸ್ವಲ್ಪ ಬಟ್ಟೆ ಒಗಿಬೇಕು. ಆ್ಯಂಡ್ ಟಿಫನ್ಗೆ ಅವಲಕ್ಕಿ ಮಾಡಿದ್ದೀನಿ. ಅಂದರೆ ಅವಲಕ್ಕಿ ಕೂಡ ಇರಲಿಲ್ಲ, ಅಂಗಡಿಯಿಂದ ತಗೊಬರ್ಬೇಕು. ಇವಾಗ ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ. ನೋಡಿ ನಮ್ಮ ಬೇಬಿ ಆಯ್ ಮಾಡು. ಇನ್ನು ಬಟ್ಟೆ ಹಾಕಿಲ್ಲ ಇದಕ್ಕೆ. ಪೋಲಿ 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 ಇದು. ಆಯ್ ಮಾಡು. ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ಆ್ಯಂಡ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್, ಓಕೆನಾ? ಸೊ ಈಗ ರೆಡಿ ಆಗಬೇಕು, 9-10 ಗಂಟೆ ಅಷ್ಟೊತ್ತಿಗೆ ಹೊರಡಬೇಕು. ತಿಂಡಿ ಇಲ್ಲೇ ಮಾಡೋಗೋಣ ಅಂತ, ಯಾಕೆಂದರೆ ಆಚೆ ತಿಂಡಿ ಎಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ ಬೇಬಿ ವಾಮಿಟ್ ಏನಾದರೂ ಮಾಡಿಬಿಡ್ತಾಳೆ ಅನ್ಕೊಂಡು ನಾನು ಮನೆಯಲ್ಲೇ ಈ ಥರ ಆಚೆ ಎಲ್ಲಿಗಾದ್ರೂ ಹೋದರೆ ಜಾಸ್ತಿ ಮಾಡೋದು ಅವಲಕ್ಕಿನೇ. Because ಬೇಗ ಬೇಗ ಅಂದರೆ ನಮಗೂ ಇಷ್ಟ ಆಗುತ್ತೆ ತಿನ್ನೋಕ್ಕೆ, ಬೇಗ ಕೂಡ ಆಗುತ್ತೆ. ಸೊ ಹಾಗಾಗಿ ಪಾತ್ರೆ ಕೂಡ ಜಾಸ್ತಿ ಬಿಡಲ್ಲ. <laughs> ಸೊ ನೋಡಿ, ಇದು ನನ್ನ ಔಟ್ಫಿಟ್. ಇಲ್ಲಿ ನಮ್ಮ ಬೇಬಿದು ತೆಗೆದಿಟ್ಟಿದ್ದೀನಿ. ಇದು ಮತ್ತೆ ಒಂದು ಜೀನ್ಸ್ ಥರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಕೂದಲೆಲ್ಲ ಒಣಗಿಸ್ಕೋಬೇಕು. ಏನಪ್ಪ ನಿಂದಾ? ನಮ್ಮ ಬೇಬಿದಂಥದ್ದು ಲೈಟ್ ಹಾಕಿದ್ದೀನಿ. ಸೊ ಗೈಸ್, ಈ ವ್ಲಾಗ್ ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಮನೆ ಹೋಗೋವರೆಗೂ ಮಾಡ್ತೀನಿ, ಓಕೆನಾ? ಏನಕ್ಕೆ ಹೋಗ್ತಿದ್ದೀನಿ ಏನು ಅಂತ ಎಲ್ಲ ಈ ವ್ಲಾಗಲ್ಲಿ ಲೈಟ್ ಹಾಕ್ಲಾ? ಓಕೆ ಓಕೆ ಫ್ರೆಂಡ್ಸ್, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡಿ ಏನಕ್ಕೆ ಹೋಗ್ತಿದ್ದೀನಿ ಏನು ಅಂತ ಎಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಓಕೆನಾ? ಬಾಯ್. ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಕೂದಲು ಒಣಗಿಸ್ಕೊತಾ ಇದ್ದೀನಿ. ಬೆಳಗ್ಗೆ ಆಲ್ರೆಡಿ ಟೈಮ್ I think 8:30 ಆಗಿರ್ಬೋದು ಅಷ್ಟೇ. ಸೊ ಆ ಸ್ನಾನ ಮಾಡಿದ ತಕ್ಷಣ ಕೂದಲು ಒಣಗಿಸ್ಕೊಬಿಟ್ರೆ ಆಮೇಲೆ ನೀಟಾಗಿ ನಾವು ರೆಡಿ ಆಗೋಷ್ಟ್ರಲ್ಲಿ ಕೂದಲು ಕೂಡ ಒಣಗುತ್ತೆ, ಒಂದು ಒಳ್ಳೆ ಹೇರ್ ಸ್ಟೈಲ್ ಮಾಡ್ಬೋದು ಅಲ್ವಾ? ಸೊ ಇದೆ. ಸೊ ನನ್ನ ಕೂದಲು ನೋಡಿ ಫುಲ್ ಕಟ್ ಮಾಡಿಸಿ ಎಷ್ಟೇ ಇಷ್ಟ ಆಗಿದೆ. ಆ್ಯಂಡ್ ಎಲ್ರದ್ದು ಟಿಫನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ ಕಮೆಂಟ್ ಮಾಡಿ. ಆ್ಯಂಡ್ ಇವತ್ತು ನಮ್ಮ ಬೇಬಿನ ನಮ್ಮ ಅಮ್ಮ ಮನೆಗೆ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ ನಮ್ಮ ಬೇಬಿನ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ಅಂತ. ಜೊತೆಗೆ ಇನ್ನೂ ಒಂದು 3 ಫಂಕ್ಷನ್ಸ್ ಇದೆ, ಏನು ಫಂಕ್ಷನ್ಸ್ ಅಂತ ಹೇಳ್ತೀನಿ. ಇದೇ ಥರ ನೋಡ್ತಾ ಇರಿ. ನೋಡಿ ಇಲ್ಲಿ ಬಿಸಿಲು ಯಾವ ರೀತಿ ಇದೆ, ತುಂಬ ತುಂಬ ಬಿಸಿಲು. ಬೆಳಗ್ಗೆನೇ ನಂಗೆ ಈ ಥರ ಬಿಸಿಲು ನಿಜ ಇಷ್ಟ ಆಗಲ್ಲ, ಬಟ್ ಬಿಸಿಲು ಬೇಕು, ಬಟ್ ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್.
ಏನ
ನೋಡಿ ಈ ರೀತಿ ಆಗಿದೆ. ಬನ್ನಿ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
Welcome back. ಟಿಫನ್ಗೆ ನಾನು ಅವಲಕ್ಕಿ ಮಾಡೋಣ ಅಂದ್ಕೊಂಡೆ, ಆದರೆ ಪೂರಿ ಬೇಗ ಆಗುತ್ತೆ. ಸೊ ಪೂರಿ ತಿಂದೇ ತುಂಬ ದಿವಸ ಆಗಿತ್ತು. ಸೊ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಯಾರೋ ಪೂರಿ ತಗೋತಾ ಇದ್ರು. ಸೊ ಹಾಗಾಗಿ ನಾನು ಪೂರಿ ತಗೊಂಡೆ. ತಿನ್ನಿದು ಇಷ್ಟು ಪೂರಿ ಮಾಡ್ತೀನಿ, ಓಕೆನಾ? ಸೊ ಇದು ಬಂದು 8 ಲೀಟ್ರ್ ಇದೆ. 8 ಲೀಟ್ರ್ ಕೂಡ ಪೂರಿ ಮಾಡ್ತೀನಿ, ಯಾಕೆಂದರೆ ನಮ್ಮನೇಲಿ ಪೂರಿ ತುಂಬ ಜನ ತುಂಬ ಇಷ್ಟಪಡ್ತಾರೆ, ತಿಂತಾನೆ ಇರ್ತಾರೆ, ಬೇಗ ಖಾಲಿ ಆಗಲ್ಲ. ಸೊ ಹಾಗಾಗಿ ಅಂದರೆ ಹೊಟ್ಟೆ ತುಂಬಲ್ಲ. ಸೊ ಹಾಗಾಗಿ ಜಾಸ್ತಿ ತಂದಿದ್ದೀನಿ. ನೋಡಿ, ಆಗಲೇ ಇಲ್ಲಿ ಆಲ್ರೆಡಿ ಇಲ್ಲಿ ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ ಸೀದೋಗೈತೆ. ಈಗ ಇದನ್ನೆಲ್ಲ ಮಾಡಿ ತಿಂಡಿ ತಿನ್ಬೇಕಾದ್ರೆ ಸಿಗ್ತೀನಿ, ಓಕೆ? ಗಾಯ್ಸ್, ಈ ಥರ ಜಾಸ್ತಿ ಮಾಡ್ಬೇಕಾದ್ರೆ ಈ ಥರ ಬಕೆಟಲ್ಲಿ ತೊಳೆಯೋದು ಉತ್ತಮ, ಯಾಕೆಂದರೆ ಪಾತ್ರೆ ಎಲ್ಲ ತುಂಬಿಸುತ್ತೆ. ಸೊ ಹಾಗಾಗಿ ಗಾಯ್ಸ್, ಪೂರಿ ರೆಡಿ ಆಗಿದೆ, ಇವಾಗ ತಿನ್ನಬೇಕು ನಾನು ನಮ್ಮ ಬೇಬಿ. ಓಕೆನಾ? ತಿಂತೀವಿ. ಗಾಯ್ಸ್, ಟಿಫನ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಏನಕ್ಕೆ ಹೋಗ್ತಾ ಇರೋದು ಅಂತ ನಿಮ್ಗೆ ಹೇಳಿಲ್ಲ ಅಲ್ವಾ? ಏನಕ್ಕೆ ಅಂದರೆ ನಮ್ಮಮ್ಮ ಮನೆಯಲ್ಲಿ ಫ್ರೈಡೇ ಫಂಕ್ಷನ್ ಇದೆ. ಇವತ್ತು ಮಂಗಳವಾರ, ಮಂಗಳವಾರನೇ ಹೋಗ್ತಾ ಇದ್ದೀನಿ. ಯಾಕೆಂದರೆ ಒಂದು ಫಂಕ್ಷನ್ ಅಂದರೆ ತುಂಬ ಕೆಲಸ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಅವರಿಗೂ ಸ್ವಲ್ಪ ಹೆಲ್ಪ್ ಆದಂಗೆ ಆಗತ್ತೆ ಅಂತ ಹೋಗ್ತಾ ಇದ್ದೀನಿ. ನಾನು ಅಷ್ಟೇ ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ. ನಾನು ತುಂಬ ದಿವಸ ಆಗಿತ್ತು ಹೋಗಿರಲಿಲ್ಲ. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ, ಫಂಕ್ಷನ್ ಮಾಡ್ದಂಗೂ ಆದಂಗೆ ಆಗತ್ತೆ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಏನು ಫಂಕ್ಷನ್ ಅಂದರೆ, ನಮ್ಮ ಮನೇಲಿ ನಮ್ಮ ಮನೆ ದೇವರು ರೇಣುಕಾದೇವಿ ಅಂದರೆ ಯಲ್ಲಮ್ಮ ದೇವಿ ಆಗಿರೋದ್ರಿಂದ ನಾವು ಪ್ರತಿ ಶ್ರಾವಣದಲ್ಲೂ ಪಡ್ಲಿಕ್ಕೆ ತುಂಬಿಸ್ತೀವಿ. ಅದೊಂದು ಫಂಕ್ಷನು. ಆಮೇಲೆ ನಾವು ಯಾವಾಗಲೂ ಅಷ್ಟೇ ವರ್ಷ ವರ್ಷ ಶ್ರಾವಣದಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಮಾಡಿಸ್ತೀವಿ, ಅದು ಕೂಡ ಇಟ್ಕೊಂಡಿದ್ದೀವಿ. ಮತ್ತು ನಮ್ಮ ಅಣ್ಣಂಗೋಸ್ಕರ ಒಂದು ಸ್ಪೆಷಲ್ ಹೋಮ ಇಟ್ಕೊಂಡಿದ್ದಾರೆ ನಮ್ಮ ಮನೇಲಿ. ಒಂದೇ ದಿವಸದಲ್ಲಿ 3 ಫಂಕ್ಷನ್. ಆ್ಯಂಡ್ ಇವತ್ತು ನಮ್ಮ ಮನೇಲಿ ನಾಗರ ಪಂಚಮಿ ಮಾಡ್ತಾ ಇದ್ದಾರೆ. ಸೊ ಹೋಗಿ ನಾಗರ ಪಂಚಮಿನ ನಾನು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ನೋಡೋಣ ಹೇಗಾಗತ್ತೆ ಹಾಗೆ. ಇವತ್ತು ನಮ್ಮ ಮನೇಲಿ ನಾಗರ ಪಂಚಮಿ ಮಾಡ್ತಾ ಇದ್ದಾರೆ. ಸೊ ಶುಕ್ರವಾರ ಅಷ್ಟು ಫಂಕ್ಷನ್ಸ್ ಇದೆ, ಹೋಮ ಸುಡ್ಸೋದು, ಪಡ್ಲಿಕ್ಕೆ ತುಂಬಿಸೋದು, ಸತ್ಯನಾರಾಯಣ ಪೂಜೆ ಇಷ್ಟಿದೆ. ಸೊ ಹಾಗಾಗಿ ಹೋಗ್ತಾ ಇರೋದು ನಾನು. ನಮ್ಮ ಹಸ್ಬೆಂಡ್ ಬರ್ತಾ ಇಲ್ಲ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, because ಅವ್ರಿಗೆ ಆಫೀಸ್ ರಜಾ ಕೊಡಲ್ಲ. ಆ್ಯಂಡ್ ಇನ್ನೊಂದೇನು ಹೇಳಬೇಕು ಅಂದರೆ, ನೋಡೋಣ ಹೇಗಾಗತ್ತೆ ಏನು ಅಂತ ಎಲ್ಲ, ಓಕೆನಾ? ಏನೋ ಹೇಳಕ್ಕೆ ಬಂದೆ ಮರ್ತೋಯ್ತು. ಇನ್ನು ಸ್ಕಿನ್ ಕೇರ್ ಮಾಡಿದ್ದೀನಿ ಅಷ್ಟೇ. ಅಂದರೆ ಪೂರಿ ತರಕ್ಕೆ ಔಟ್ಸೈಡ್ ಹೋಗಿರೋದ್ರಿಂದ ಜಸ್ಟ್ ಸನ್ಸ್ಕ್ರೀನ್ ಹಚ್ಚಿದ್ದೀನಿ ಅಷ್ಟೇ. ಮೇಕಪ್ ಎಲ್ಲ ಏನೂ ಮಾಡಿಲ್ಲ. ಮೇಕಪ್ ಮಾಡಬೇಕು, ಮೇಕಪ್ ಮಾಡ್ಕೊಂಡು ನಮ್ಮ ಬೇಬಿಗೆ ಒಂದು ಜೀನ್ಸ್ ಥರ ಹಾಕೊಂಡು ಹೊರಡೋದು, ಇನ್ನೇನು ಇಲ್ಲ. ಈಗ ಆಲ್ರೆಡಿ ಟೈಮ್ ಬಂದು 9 ಗಂಟೆ ಆಗಿದೆ. ತಿನ್ನು ಚಿನ್ನಿ ಬೇಗ, 9 ಗಂಟೆ ಆಗಿದೆ. ಹಾಂ, ಹ್ಞೂ, ಈಗ ಟೈಮ್ ಆಲ್ರೆಡಿ ಬಂದು 9 ಗಂಟೆ ಆಗಿದೆ, ಹೊರಡ್ಬೇಕೀಗ. ನಾನು ನಿಮಗೆ ಹೋಗ್ತಾ ಸಿಗ್ತೀನಿ, ಓಕೆನಾ ಫ್ರೆಂಡ್ಸ್? ಏನಕ್ಕೆ ಹೋಗ್ತಿರೋದು ಅಂತ ನೀನು ಬರ್ತೀಯಾ? ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ನಮ್ಮ ಅಮ್ಮ ಮನೆಗೆ ಹೋದ್ಮೇಲೆ ನನ್ನ ಫಂಕ್ಷನ್ಸ್ ವಿಡಿಯೋಸ್ ಯಾವುದು ಮಿಸ್ ಮಾಡಬೇಡಿ, ಓಕೆನಾ? ಪ್ರತಿಯೊಂದು ವ್ಲಾಗ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಏನಂದರೆ, ನಮ್ಮ ಮನೆ ಫಂಕ್ಷನ್ ಆದಾಗ ನಾವು ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಬೇರೆ ಮನೆ ಫಂಕ್ಷನ್ಗೆ ಹೋದಾಗ ಮಾಡ್ಬೋದು. Because ನಮ್ಮ ಮನೇಲಂದರೆ ನಾವೇ ಎಲ್ಲ ಮಾಡಬೇಕಾಗಿರುತ್ತೆ. ನೋಡೋಣ, ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮ್ಮ ಮಗಳ ಪ್ರೀತಿ, ನಿಮ್ಮ ಕಡೆ ಯಾರು ಪಡ್ಲಿಕ್ಕೆ ತುಂಬಿಸ್ತೀರಾ ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಮ ಮನೆ ದೇವರು ಯಾರು ಎಲ್ಲಮ್ಮ ದೇವರಾಗಿರುತ್ತೆ ಅವರು ಕೂಡ ಕಮೆಂಟ್ ಮಾಡಿ ಆಯಿತಾ. ಆಲ್ಮೋಸ್ಟ್ ಎಲ್ಲಮ್ಮ ದೇವರು ಯಾರ್ಯಾರ ಮನೇಲಿ ಮನೆ ದೇವರಾಗಿರುತ್ತೋ ಅವರೆಲ್ಲ ಪಡ್ಲಿಕ್ಕೆ ತುಂಬಿಸೋದು ಮಾಡೇ ಮಾಡ್ತಾರೆ. ಪ್ರತಿ ವರ್ಷವೂ ಅಷ್ಟೇ ನಮಗೆ ತುಂಬ ಈ ಥರ ಎಲ್ಲ ತುಂಬಿಸಿದ್ರೆ ನಮಗೆ ಗೊತ್ತಿಲ್ದಂಗೆ ಒಂಥರ ಪಾಸಿಟಿವ್ ಬರುತ್ತೆ. ಆ್ಯಂಡ್ ಸತ್ಯನಾರಾಯಣ ಪೂಜೆ ಮಾಡಿಸಿದಾಗೂ ಅಷ್ಟೇ ನಮಗೆ ಗೊತ್ತಿಲ್ದಂಗೆ ನಮಗೆ ಒಂದು ಪಾಸಿಟಿವಿಟಿ ಬರುತ್ತೆ ಯಾವಾಗಲೂ ಅಷ್ಟೇ. ನಮ್ಮ ಮನೇಲಿ ಅದನ್ನ ಮಾಡೇ ಅಭ್ಯಾಸ. ಬಟ್ ಈ ವರ್ಷ ಒಂದು ಆ್ಯಡ್ ಆಗಿದೆ ಹೋಮ ಸುಡಿಸೋದು. ಆ್ಯಂಡ್ ಹೋದ ವರ್ಷ ಕೂಡ ನಾವು ಪಡ್ಲಿಕ್ಕೆ ತುಂಬಿಸಿದ್ವಿ. ಆ್ಯಂಡ್ ಸತ್ಯನಾರಾಯಣ ಪೂಜೆ ಕೂಡ ಮಾಡಿಸಿದ್ವಿ. ಇನ್ನು ಯಾರು ಆ ವಿಡಿಯೋಸ್ ಎಲ್ಲ ಹೋಗಿ ನೋಡಿಲ್ಲ, ಹೋಗಿ ನೋಡಿ. ಹೋದ ವರ್ಷ ಏನಂದರೆ ಒಂದು ಸ್ಪೆಷಲ್ಲೇ ಆಯಿತು. ಏನಂದರೆ ನಾವು ಡೈರೆಕ್ಟ್ ಎಲ್ಲಮ್ಮ ದೇವಿ ದರ್ಶನ ಮಾಡ್ಕೊಂಡು ಬಂದು ಮನೇಲಿ ಪಡ್ಲಿಕ್ಕೆ ತುಂಬಿಸಿದ್ವಿ. ಅದೊಂಥರ ತುಂಬ ಖುಷಿ ಕೊಟ್ಟಿದೆ ನಮಗೆ. ಬರೀ ಎಲ್ಲಮ್ಮ ದೇವರು ಅಷ್ಟೇ ಅಲ್ಲ, ಮಹಾರಾಷ್ಟ್ರಕ್ಕೆ ಹೋಗಿದ್ವಿ. ಆ್ಯಂಡ್ ನಮ್ಮ ಮನೆ ದೇವರು ತುಳಜಾ ಭವಾನಿ ಕೂಡ ಹೌದು. ತುಳಜಾ ಭವಾನಿ ದೇವರು ಮತ್ತು ಎಲ್ಲಮ್ಮ ದೇವರು ಅದೆಲ್ಲ ಕ್ಯಾಪ್ಚರ್ ಮಾಡಿದ್ದೆ. ಬಟ್ ವರ್ಷ ವರ್ಷ ಹೋಗೋಕ್ಕಾಗಲ್ಲ, ಈ ಥರ ಯಾವಾಗಲಾದರೂ ಹೋಗಿ ಬರ್ತೀವಿ ಅಷ್ಟೇ. ಯಾಕೆಂದರೆ ನಮ್ಮನೆ ದೇವರು ತುಂಬ ದೂರ ಇರೋದು, ಇಲ್ಲೇ ಹತ್ರ ಇದ್ದರೆ ಹೋಗಿ ಬಂದ್ಬಿಡ್ಬೋದು. ಬಟ್ ತುಂಬ ದೂರ ಇದೆ, ಬೆಳಗಾಂ ಹತ್ತತ್ರ ಇದೆ. ಆ್ಯಂಡ್ ತುಳಜಾ ಭವಾನಿ ಮಹಾರಾಷ್ಟ್ರದಲ್ಲಿದೆ. ವರ್ಷ ವರ್ಷ ಹೋಗಿ ಬರೋಕ್ಕಾಗಲ್ಲ. ಸೊ ಈ ವರ್ಷ ನಾವು ಸಿಂಪಲಾಗಿ ಮನೇಲಿ ಪಡ್ಲಿಕ್ಕೆ ಅವೆಲ್ಲ ತುಂಬಿಸ್ತಾ ಇದ್ದೀವಿ. ನಿಮ್ಗೆ ಆ ವಿಡಿಯೋಸ್ ಎಲ್ಲ ಬರುತ್ತೆ ಆ್ಯಂಡ್ ಶಾಪಿಂಗ್ ವಿಡಿಯೋಸ್ ಎಲ್ಲ ಬರುತ್ತೆ. ನಮ್ಮಮ್ಮ ಇನ್ನೂ ಏನು ಶಾಪಿಂಗ್ ಮಾಡಿಲ್ಲ, ಇವಾಗ ನಾನು ಹೋಗಿ ಶಾಪಿಂಗ್ ಮಾಡಬೇಕೆಲ್ಲ. ಕೆಲವೊಂದು ಐಟಮ್ಸ್ ತರಕಾರಿ ಅಷ್ಟೇ ಮಾಡಿದ್ದಾವೆ ಶಾಪಿಂಗ್ಸು, ಮಿಕ್ಕಿದ್ದೆಲ್ಲ ನಾನೇ ಮಾಡಬೇಕು. ಇವಾಗ ಹೋಗಿ ಎಲ್ಲ ನಾನು ಲಿಸ್ಟ್ ಹಾಕೊಂಡು ಎಲ್ಲ ಹೋಗಿ, ಆ ಒಂದು ಹಬ್ಬ ಫಂಕ್ಷನ್ಸ್ ಅಂತ ಇದ್ದಾಗ ಲಿಸ್ಟ್ ಹಾಕೊಳ್ಳೇಬೇಕು, ಯಾಕೆಂದರೆ ಎಲ್ಲ ಐಟಮ್ಸ್ ಎಲ್ಲ ಮರ್ತೋಗ್ಬಿಡುತ್ತೆ. ಇವಾಗ ಹೋಗಿ ನಾನು ಹಬ್ಬ ಇವಾಗ ಹೋಗಿ ನಾನು ಅದನ್ನೆಲ್ಲ ಮಾಡಬೇಕು. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ, ಓಕೆನಾ? ಬಾಯ್. ಫ್ರೆಂಡ್ಸ್, ಇವಾಗ ಈ ರೀತಿ ರೆಡಿಯಾಗಿ ನಮ್ಮ ಬೇಬಿನೂ ಕೂಡ ಈ ರೀತಿ ರೆಡಿ ಮಾಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀನಿ. ನಂದು ನಮ್ಮ ಬೇಬಿದು ಔಟ್ಫಿಟ್ ಸ್ವಲ್ಪ ಮ್ಯಾಚಿಂಗ್ ಥರ ಆಗ್ತಾಯಿದೆ. ಒಂಥರ ಇವಾಗ ಡಿಫ್ರೆಂಟಾಗಿ ಬೇರೆ ಒಂದು ಫಿಟ್ಮಿ ಫೌಂಡೇಶನ್ ಯೂಸ್ ಮಾಡ್ಕೊಂಡು ಮೇಕಪ್ ಮಾಡಿದ್ದೀನಿ. ಆ್ಯಂಡ್ ನೋಡಿ, ಬಸ್ಸು ಸಿಕ್ತು. ಚಿಕ್ಕನಾಯಕನಹಳ್ಳಿಯಿಂದ KB ಕ್ರಾಸಿಗೆ ಬಂದು KB ಕ್ರಾಸಿಂದ ಶಿವಮೊಗ್ಗ ಬಸ್ ಹತ್ತಿದ್ದಾಯಿತು. ಇದು ಕುಂದಾಪುರ ಬಸ್. ಕುಂದಾಪುರ ಬಸ್ಸಿಗೆ ಹತ್ತಿ ಹೋಗ್ತಾ ಇದ್ದೀನಿ.
ಭದ್ರಾವತಿಗೆ ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ 1:15 ಆಗಿತ್ತು ಅಷ್ಟೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ವೆದರ್. ಆ್ಯಂಡ್ ಇದು ನಾನು ಶೂಟ್ ಮಾಡ್ತಿರೋದು I think Kadur ಅನಿಸುತ್ತೆ, ನಂಗೆ ಮರ್ತ್ಬಿಟ್ಟಿದ್ದೀನಿ. ಹಾಂ ಎಸ್, ಕಡೂರು ಹತ್ತತ್ರ ಇದೆ. ಆ್ಯಂಡ್ ಯಾರು ನಮ್ಮ ಭದ್ರಾವತಿಯವರು, ಬೀರೂರು, ಕಡೂರು, ತರೀಕೆರೆಯಿಂದ ವಿಡಿಯೋಸ್ ನೋಡ್ತಿದ್ದೀರಾ, ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಫ್ರೆಂಡ್ಸ್, ಹೇಳಬೇಕಂದ್ರೆ ತುಂಬ ಬೇಜಾರಾಗ್ತದೆ, ಯಾಕೆಂದರೆ ನಮ್ಮ ಬೇಬಿನ ಕರ್ಕೊಂಡೋಗಿ ಬಿಟ್ಟು ಬರ್ತೀನಲ್ವ. ಸೊ ಹಾಗಾಗಿ ಫೈನಲಿ ಭದ್ರಾವತಿಗೆ ರೀಚ್ ಆಗಿದೆ. ನಮ್ಮಪ್ಪ ಬರಲಿಲ್ಲ ಕರ್ಕೊಂಡು ಹೋಗೋಕ್ಕೆ, ಅದಕ್ಕೆ ನಾನಿಲ್ಲಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಫೈನಲಿ ಬಂದ್ವಿ ಮನೆಗೆ. ಕಂಟಿನ್ಯೂ.
ಫೋನ್ ಮಾಡಾಳು, ಬಂದಿದ್ದೀನಿ ಕಣಮ್ಮ, ಹೋಗ್ಬಿಡ್ತಾನ ಅವನು. ಬೆಳಗ್ಗೆ ಅಷ್ಟೊತ್ತಿಗೆ ಅವನು ಒಂಥರ ಇದು ಸಾರೈತೆ, ಅನ್ನ ಐತಮ್ಮ.
ನಡಿ ಗುಂಡ, ಅನ್ನ ಆಯ್ತು ನಡಿ, ಊಟ ಮಾಡು.
ಬಟ್ಟೆ ಏನೇನು ತಗೊಂಬಂದಿಯಾ?
ಊಟ. ಹಾಂ, ಎಮ್ಮೆ ಇಲ್ಲ ಕಣ. ಅಯ್ಯೋ, ಎಮ್ಮೆ ತೋರ್ಸೋಣ ಕಿಡ್ದೇನೆ ಈಗ. ಸ್ನಾನ ಮಾಡ್ಕೊಂಡ್ ಬಂದೀನಿ ಕಣಜ್ಜಿ.
ಏನ್ ದರ್ಶನ ತಪ್ಪು ಹೋಗು, ಏನು ಕೊಡಮ್ಮ.
ಏ ಕೊಡ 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 ಅಜ್ಜಿಗೆ ಕಾಳದು ಊಟ ಕೊಡ ನೀನ ಗುಡ್ಡ ಇಷ್ಟಕೊಂಡು ಯಾಕೆ ಇಟ್ಟೆ?
ಅಮ್ಮ ತಗೋ. ಉಳ್ಳದು ಕಣಮ್ಮ. ಉಂಡು.
ನೆಲ ಕೊಡ್ತೀನಿ ನಾನು, ನೀನು ಸ್ನಾನ ಮಾಡ್ಬಿಡು ಅಜ್ಜಿ.
ಏ ನಂದೇ ನಾನು ಒರೆಸ್ತೀನಿ, ನೀನೇನು ಮತ್ತೆ ಗಲೀಜು ಮಾಡ್ಕೊಂತೀಯಾ?
ಏನು ಸಾರು?
ಬೀನ್ಸಿಕಾಯಿ. ಅಯ್ಯೋ.
ಉಣ್ಣ ಹಂಗಲ್ಲ, ಎತ್ತಿಕ್ಕು.
ಹಾಂ.
ಅವು ಎತ್ತಿಕ್ಬಿಡು, ಕೊಡು. ಇಲ್ಲ, ಅನ್ನ ಉಣ್ಣಂತೆ ಬಾರೋ, ಅನ್ನ ಉಣ್ಣು ಬಾರೋ, ಅದು ಎತ್ತಿಕ್ಕೋ ಬಾರೋ, ಇಲ್ಲಿ ಕುತ್ಕೊಡು, ಅನ್ನ ಉಣ್ಣು. ಹ್ಞೂ, ಅದಕ್ಕೋ.
ಹೇಳಿದ್ಲ ಊಟ ಐತೆ ಅಂತ.
ಹ್ಞೂ.
ಇಲ್ಲ.
ಇಲ್ಲ, ಕುಡಿಯ. ಹ್ಞೂ ಹ್ಞೂ ತಿನ್ನು. ಹೆಂಗೈತೆ? ತಿನ್ನ. ತಿಂದ?
ಚೆನ್ನಾಗಿದೆ.
ಹ್ಞೂ. ತಿನ್ನು. Guys, welcome back. So ಮನೆಗೆ ಬಂದೆ ಫೈನಲಿ. ಬೆಳಗ್ಗೆ ಅಲ್ಲಿ ಮಂಡಕ್ಕಿ, ಅದೇ ಪೂರಿ ಉಸ್ಲಿ ತಿಂದಿದ್ದು. ನೋಡಿ ಇಲ್ಲಿ. ಹಾಂ, ಸೊ ಬಂದಿದ್ದೀನಿ ಮನೇಲಿ. ನಮ್ಮ ಅಪ್ಪ ಬಂದಿರಲಿಲ್ಲ ಪಿಕ್ ಮಾಡೋಕ್ಕೆ, ಆಟೋಗೆ ಬಂದೆ. ನಮ್ಮ ಮನೆಯಿಂದ ಇಲ್ಲಿಗೆ, ಸಾರಿ, ಬಸ್ ಸ್ಟ್ಯಾಂಡಿಂದ ಭದ್ರಾವತಿಯಿಂದ ಇಲ್ಲಿಗೆ 80 ರೂಪಾಯಿ ಆಟೋ ಫೀಸು.
ನೋಡಿ, ಇಲ್ಲಿ ನಮ್ಮ ಮನೇಲಿ ಊಟಕ್ಕೆ ಬೀನ್ಸು ಮತ್ತು ಬಟಾಣಿ ಕಾಳು, ಕಡಲೆಕಾಳು ಸಾಂಬಾರು. ಅದು ನಾನು ಬಸ್ಸಲ್ಲಿ ತಿನ್ನೋಕೆ ಇಟ್ಕೊಂಡಿದ್ದೆ, ನಮ್ಮ ಹಸ್ಬೆಂಡ್ ಕೊಡಿಸಿದ್ರು. ಅದನ್ನು ನೆಂಚ್ಕೊಂಡು ತಿಂತಾ ಇದ್ದೀವಿ. ಬನ್ನಿ ಊಟ ಮಾಡೋಣ ಎಲ್ಲರೂ. ಬನ್ನಿ ಊಟ ಮಾಡಿ. ಏನು
ಇದು ಮಾಡಿ.
ಬನ್ನಿ ಊಟ ಮಾಡಿ.
ಮಂದು. ಊಟ ಮಾಡಿ.
ಬನ್ನಿ ನಮ್ಮ ಅಜ್ಜಿ ಮನೆಗೆ.
ಬಳ್ಳಿ ಮಾಡಿ.
ಚಿನ್ನಿ, ಅದು ಇಲ್ಲ ಹಾಕಪ್ಪ, ಇಲ್ಲೊಂಚೂರು ಹಾಕಪ್ಪ. ಅದು ಸಾಕು ಚಿನ್ನ.
ಇನ್ನೊಂದು.
ಹಾಂ, ನೀನು ತಿನ್ನು, ನೀನು ತಿನ್ನು. ಬಂಗಾರ ನೀನು. ಅನ್ನ ತಿನ್ನು. ಓಕೆ ಫ್ರೆಂಡ್ಸ್, ನೋಡಿ ಅಲ್ಲೆಲ್ಲ ರೆಡಿ ಮಾಡಿದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಮ್ಮ ಮನೆಯ ನಾಗರ ಫ್ರೆಂಡ್ಸ್, ಇವತ್ತೇನು ವಿಶೇಷತೆ ಅಂದರೆ, ನಾನು ಹೇಳ್ದಂಗೆ ನಾಗರ ಪಂಚಮಿ ಮಾಡ್ತಿದ್ದೀವಿ ನಮ್ಮ ಮನೇಲಿ. ಇನ್ನೂ ಲೇಟು, ಈಗ 2:30 ನಾವು ಬಂದಾಗ. ಬೇಡ ಅಜ್ಜಿ, ಏ ಸಾಕಜ್ಜಿ, ತಿನ್ನ ಅನ್ನ ತಿನ್ನ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ like, share, comment. Nagara Panchami vlog next ವೀಡಿಯೋದಲ್ಲಿ ಬರುತ್ತೆ, ನೋಡ್ತಾ ಇರಿ. ನಾವು ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಓಕೆನಾ? Bye, love you. Like ಮಾಡೋದು ಮಾತ್ರ ಮರಿಬೇಡಿ. ಬಾಯ್.